ನಮಸ್ತೆ ಎಲ್ಲ ಸ್ನೇಹಿತರಿಗೂ. ಸ್ನೇಹಿತರೆ, ನೀವು ಆಲ್ರೆಡಿ ಟೈಟಲು ಮತ್ತು ತಮ್ಮನೇಲೆ ನೋಡಿದ್ರೆ ನಿಮಗೂ ಗೊತ್ತಾಗಿರ್ತದೆ ಯಾವ ವಿಷಯದ ಬಗ್ಗೆ ನಾನು ಮಾತಾಡಕತ್ತೀನಿ ಅಂತೇಳಿ. ಸೊ ಫ್ರೆಂಡ್ಸ, ಗೋಡಂಬಿ ಕಾಕಾ ಅಂತಲೇ ಹೆಸರಾಂತ ಒಬ್ಬ ಕಲಾವಿದ ನೋಡ್ರಿ. ಅವರು ತೀರಾ ದೂರದವರು ಅಂತಲ್ಲ, ಮತ್ತು ನನಗೆ ಹತ್ತಿರದಿಂದ ಅವರು ಪರಿಚಯನೂ ಕೂಡ ಇಲ್ಲ. ಆದ್ರೆ ನಮ್ಮ ತಂಗಿ ಏನಿದಾಳೆ ನೋಡ್ರಿ, ನಾಗರತ್ನ, ರತ್ನ ಅವರ ಊರಿನವರು ಅವರು. ಮತ್ತು ಅದ್ರೊಳಗೆ ನಮ್ಮ ರತ್ನಾರ ಮನೆ ಬಾಜುಕನೇ ಅವ್ರ ಮನೆ ಇರುವಂಥದ್ದು. ಸೊ ಅವರು ನಿನ್ನೆ ಶುಕ್ರವಾರ ಅವರು ನಿಧನವನ್ನು ಹೊಂದಿರ್ತಾರೆ ಸ್ನೇಹಿತರೆ. ಭಾಳ ಯಾಕೋ ಬೇಜಾರಂತ ಅನ್ಸಕತ್ತೈತಿ. ಸುಮಾರು ಸರಿ ಅವರು ವಿಡಿಯೋಗಳ್ನ ನೋಡಿದಾಗ ನಮ್ಮ ತಂಗಿ ಊರಾಗೆ ಇರ್ತಾರೆ, ಅವ್ರ ಜೊತೆಗೆ ಅವ್ರು ಕೂಡ ಒಂದು ಸರಿ ವಿಡಿಯೋ ಮಾಡಬೇಕು, ಅವ್ರದ್ದು ಒಂದು ಏನು ಆ ಒಂದು ಕಲೆಯ ಹಿಂದಿನ ಒಂದು ಕಷ್ಟ ನಷ್ಟಗಳು ಏನಿರ್ತಾವೆ, ಮಾನ ಅವಮಾನ ಇವುಗಳ ಬಗ್ಗೆ ಕುರಿತು ನಾನು ಒಂದು ಒಂದು ಇಂಟರ್ವ್ಯೂ ಥರ ಅವ್ರ ಜೊತೆಗೆ ವಿಡಿಯೋ ಮಾಡ್ಕೊಂಡು ಬರಬೇಕು ಅಂದ್ಕೊಂಡಿದ್ದೆ. ಬರೀ ಅಂದ್ಕೊಂಡದೇ ಆಯಿತು, ನನಗದು ಕಾರ್ಯಸಿದ್ಧಿ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮ ತಂಗಿ ಊರಿಗೆ ಹೋದ್ರೆ ಖಂಡಿತ ಮಾಡ್ತಿದ್ದೆ, ಬಟ್ ಹೋಗೋದಕ್ಕೂ ಆಗಲಿಲ್ಲ, ಹಂಗಾಗಿ ಅದು ಹಂಗೆ ಉಳೀತು. ಸೊ ಅವರು ನಿನ್ನೆ ನಿಧನರಾಗಿರ್ತಾರೆ. ಇವತ್ತು ನೋಡಿರಿ ಶನಿವಾರ ಒಂದು ಗಂಟೆ ಅಷ್ಟೊತ್ತಿಗೆ ಅವರ ಒಂದು ಅಂತಿಮ ವಿಧಿವಿಧಾನಗಳು ನೆರವೇರ್ತವೆ. ಯಾರಾದರೂ ಅಲ್ಲೇ ಹತ್ತಿರದವರು ಬಿಜಾಪುರ, ಬಾಗೇವಾಡಿ, ಹುನ್ನಿಪ್ಪಿರಿಗಿ, ಮುದ್ದೇಬಿಹಾಳ ಈ ಥರದ್ದು ಒಂದು ಊರ್ದಾಗ ಇದ್ದವರಾಗಿದ್ರೆ ಸೊ ಅವರ ಒಂದು ಅಂತಿಮ ದರ್ಶನವನ್ನು ನೋಡಿಕೊಂಡು ಅವರ ಒಂದು ಕೊನೆಯ ಕಾರ್ಯೊಳಗೆ ನೀವು ಕೂಡ ಭಾಗವಹಿಸ್ತೀರೇನೋ ಭಾಗವಹಿಸ್ರಿ. ಸಾಧ್ಯ ಆದವರು ಹೋಗಿ ಅವರ ಒಂದು ಅಂತಿಮ ದರ್ಶನವನ್ನು ಪಡ್ಕೊಂಡು ಬರ್ರಿ ಅಂತ ಹೇಳ್ತೀನಿ. ನೋಡಿರಿ, ಅವರನ್ನು ಹತ್ತಿರದಿಂದ ನೋಡಿಲ್ಲ, ಆದ್ರೆ ವಿಡಿಯೋದೊಳಗೆ ಅಷ್ಟೇ ನೋಡಿರ್ತೀವಿ. ಅವರು ಒಂದು ಮನರಂಜನೆಯ ಕೊಡೋ ಮುಖಾಂತರ ಇತ್ತೀಚೆಗೆ ಗೋಡಂಬಿ ಕಾಕಾ ಅಂತಲೇ ಅವರು ಒಂದು ಫೇಮಸ್ ಆಗಿದ್ದರು. ನೋಡಿ ಎಷ್ಟು ನಗುತ್ತಿದ್ವಿ ನಾವು. ಒಬ್ಬರನ್ನು ಅಳಿಸುವಂಥದ್ದು ಈಗಿನ ಕಾಲದಾಗ ಭಾಳ ಈಸಿ ರೀ ಫ್ರೆಂಡ್ಸ. ಆದ್ರೆ ಒಂದು ನಗಿಸುವಂಥ ಕಲೆ, ಒಬ್ಬರನ್ನು ನಗಿಸುವಂಥ ಮನಸ್ಸು ಇರ್ತೈತೆ ನೋಡಿರಿ, ಅದು ಎಲ್ಲರಿಗೂ ಸಿಗೋಂಗಿಲ್ಲ. ಆ ಒಂದು ವ್ಯಕ್ತಿತ್ವ, ಆ ಒಂದು ಕಲೆ ಅನ್ನೋದು ಅವ್ರ ಹತ್ರ ಇತ್ತು ನೋಡಿರಿ. ವಯಸ್ಸಾದ್ರೂ ಕೂಡ ಅವರಲ್ಲಿರುವಂಥ ಒಂದು ಚೈತನ್ಯ, ಆ ಚೈತನ್ಯಕ್ಕೆ ವಯಸ್ಸಾಗಿರಲಿಲ್ಲ. ಆ ವಿಡಿಯೋ ನೋಡಿದ್ರೇ ನಿಮ್ಗೆ ಗೊತ್ತಾಗ್ತದೆ. ಯಾರೆಲ್ಲ ಅವರ ಒಂದು ಕಾಮಿಡಿ ವಿಡಿಯೋಗಳ್ನ ನೋಡಿರಿ ಖುಷಿ ಪಟ್ಟಿರ್ತೀರಿ, ನನಗೆ ಕಮೆಂಟ್ ಹಾಕ್ರಿ. ನನಗೆ ತಂಗಿ ಫೋನ್ ಮಾಡಿದೆ, ಬೆಳಗ್ಗೆ ಎದ್ದು ಸ್ಟೇಟಸ್ ನೋಡಿದೆ, ತಂಗಿ ಫೋಟೋ ಹಾಕಿದರು ನಿಧನರಾಗಿದ್ದಾರೆ ಅಂತೇಳಿ. ಒಂಥರ ಶಾಕ್ ಆದಂಗೆ ಆಗ್ಬಿಡ್ತು ನಿಜವಾಗ್ಲೂ. ಯಾಕಂದ್ರೆ ನಾವು ಈಗ ಸೋಷಿಯಲ್ ಮೀಡ್ಯಾದಾಗ ಕೆಲಸ ಮಾಡ್ತೀವಿ, ಸೊ ಅವರು ಆ ಒಂದು ಪ್ಲ್ಯಾಟ್ಫಾರ್ಮಾಗ ಇರೋದ್ರಿಂದ ಅವರು ಕೂಡ ನಮ್ಮ ಅದೊಂದು ಸೋಷಿಯಲ್ ಮೀಡ್ಯಾದ ಫ್ಯಾಮಿಲಿ ಥರನೇ ಅಂತ ನಾವು ಅಂದ್ಕೊಂಡಿರ್ತೀವಿ. ನೋಡ್ತಾ ನೋಡ್ತಾ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ಏನಪ್ಪ ಇಷ್ಟೊಂದು ಆ್ಯಕ್ಟಿವ್ ಆಗಿರುವಂಥವ್ರು, ಇನ್ನೂ ಎಷ್ಟು ಅವರು ಒಳ್ಳೊಳ್ಳೆ ವೀಡಿಯೋಗಳ್ನ ಮಾಡಿದರು. ಒಂದು ಕಾಮಿಡಿ ವಿಡಿಯೋದೊಳಗೂ ಒಂದು ಸಂದೇಶವನ್ನು ಕೊಡುವಂಥ ವೀಡಿಯೋಗಳ್ನ ಮಾಡ್ತಿದ್ರು. ಬೇರೆ ಕಡೆ ಎಲ್ಲ ಮೊನ್ನೆ ಮೊನ್ನೆ ಒಂದು ವಿಡಿಯೋ ನೋಡಿದೆ ನೋಡಿರಿ, ಕಾಮಿಡಿ ಅವ್ರದ್ದು ಅಂದ್ರೆ ಚಾನಲ್ದೊಳಗಿಲ್ಲ, ಅವರು ಬೇರೆ ಒಂದು ಜಾತ್ರೆ ವಿಶೇಷದೊಳಗೆ ಹೋಗಿ ಒಂದು ಕಾಮಿಡಿ ಇದ್ರೊಳಗೆ ಮಾಡಿದರು. ಅವರ ತಂಡ ಮುಖಾಂತರ ಹೋಗಿ ಮಾಡಿದರು. ಅವರು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರು, ಚೆನ್ನಾಗಿ ಮಾಡ್ತಿದ್ರು, ನಗಿಸ್ತಿದ್ರು ಎಲ್ಲರಿಗೂ. ಸೊ ನಮ್ಮ ಉತ್ತರ ಕರ್ನಾಟಕದ ಒಂದು ಒಳ್ಳೆ ಕಾಮಿಡಿ ಕಲಾವಿದ ಅಂದ್ರೂ ಕೂಡ ತಪ್ಪಾಗಂಗಿಲ್ಲ ನೋಡಿರಿ. ಯಾಕೋ ಬೇಜಾರಂತ ಅನಿಸಿತ್ತು, ಹಾಗಾಗಿ ಅದನ್ನು ಹಂಚ್ಕೊಂಡ್ರಾಯ್ತು ನಿಮ್ಮ ಜೊತೆಗೆ. ಹತ್ತಿರ ಇದ್ದವರು, ವಿಷಯ ತಿಳಿದವರು ಗೊತ್ತಿರಂಗಿಲ್ಲ ಅಂಥವ್ರಿಗೆ ಹೇಳಿದ್ರಾಯ್ತು, ನೀವು ಕೂಡ ಅವ್ರ ದರ್ಶನ ಭಾಗ್ಯವನ್ನು ಪಡ್ಕೋತೀರಿ ಅಂತ ಹೇಳಿ. ಸೊ ಈಗ ವಿಡಿಯೋನ ಮಾಡಬೇಕಾಯ್ತು ನೋಡಿರಿ ಫ್ರೆಂಡ್ಸ. ತುಂಬ ಬೇಜಾರಾಗತ್ತೆ ರೀ, ಜೀವನ ಅನ್ನೋದು ಇಷ್ಟೇ ನೋಡಿರಿ, ಯಾವಾಗ ಇರ್ತೀವಿ ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಇನ್ನೂ ಅವ್ರು ಪುಣ್ಯವಂತರು, ಅಷ್ಟು ಒಂದು ಆಯುಷನ್ನು ಇಟ್ಕೊಂಡು ಅವ್ರ ಜೀವನ ಮಾಡಿ ನಗ್ತಾ ನಗ್ತಾ ಹೋದರು. ಯಾಕಂದ್ರೆ ಅವ್ರ ಪುಣ್ಯ ಸಾವು ಅಂತ ಹೇಳ್ಬೋದು ವಯಸ್ಸಾದ ಕಾಲಕ್ಕೆ. ಅಂದ್ರೂ ಕೂಡ ಅವ್ರನ್ನ ನೋಡಿದ್ರೆ ವಯಸ್ಸಾದವ್ರು ಅಂತ ಅನ್ನಿಸ್ತಿರ್ಲಿಲ್ಲ, ಅವ್ರು ಅದೇ ಥರ ಒಂದು ಚೈತನ್ಯ ಉಳ್ಳವರಾಗಿದ್ದರು. ಅದರ ಪುಣ್ಯ ಸಾವು ನೋಡ್ರಿ ಫ್ರೆಂಡ್ಸ, ಎಲ್ಲ ಬಿದ್ದು ಎದ್ದು ಹೈರಾಣಾಗಿ ಎಲ್ಲರಿಗೆ ತೊಂದರೆ ಕೊಟ್ಟು ಏನು ಆ ಥರದ್ದು ಅವ್ರಿಗೆ ಆಗಿರಲಿಲ್ಲ. ಬಟ್ ಜಾಸ್ತಿ ಡೀಟೇಲ್ಸ್ ತಿಳ್ಕೊಳಕ್ಕೆ ಆಗಲಿಲ್ಲ. ತಂಗಿ ಫೋನ್ ಎತ್ತಿದಳು, ಎಲ್ಲೇ ದೇವ ಏನಾಯಿತು, ನನಗೆ ಶಾಕ್ ಆದಂಗೆ ಆಯ್ತಂದೆ. ಇಲ್ಲಕ್ಕ ಅಲ್ಲೇ ಅದೀನಿ, ನಿನ್ನೆ ತೀರ್ಕೊಂಡಿದ್ದಾರೆ, ಇವತ್ತು ಒಂದು ಗಂಟೆಗೆ ಮಣ್ಣೈತಿ, ಅಲ್ಲೇ ಕೂತಿ ನೋಡು, ಈಗೆಲ್ಲ ಗದ್ದಲೈತಿ, ಭಜನೆ ಆಚಾರ ಅಂತಂದ್ಲು. ಹಂಗಾಗಿ ಅಷ್ಟಕ್ಕೆ ನಾನು ಸಿಂಪಲಾಗಿ ಫೋನ್ ಕಟ್ ಮಾಡಿದೆ. ಬಟ್ ನಿಮ್ಗೆ ಅನುಕೂಲ ಆದರೆ ಯಾರಾದರೂ ಹತ್ರದವ್ರಾಗಿದ್ರೆ ನೀವು ಕೂಡ ಅವ್ರನ್ನ ಭೇಟಿ ಆಗೋರು ಅಂತ ಮನಸ್ಥಿತಿ ಇಟ್ಕೊಂಡಿರೋರು ಇದ್ರೆ ಇದೊಂದು ಕೊನೆಗಳಿಗೆ ಮತ್ತೆ ಸಿಗಲ್ಲ, ಹೋಗಿ ಬರ್ರಿ. ಲಾಸ್ಟು ಒಂದು ವಿಡಿಯೋ ಅವಾಗ ನೋಡಿದ್ದೆ, ಹೋಳಿ ಹುಣ್ಣಿಮೆ ನೋಡಿ, ಹೋಳಿ ಹುಣ್ಣಿಮೆ ಟೈಮ್ದೊಳಗೆ ಅವರು ತೀರ್ಕೊಂಡಿರುವಂಥದ್ದು ಒಂದು ವಿಡಿಯೋ ಮಾಡಿ ಹಾಕಿದ್ರು. ಇವತ್ತು ಅದೇ ನೆನಪು ಬರ್ತೈತೆ ನೋಡಿರಿ. ಒಂದು ಹೊಟ್ಟೆ ಪಾಡಿಗೋಸ್ಕರ ಒಂದು ವಿಡಿಯೋ ಮಾಡಿರ್ತಾರೆ, ಇವತ್ತು ಅದೇ ಅವ್ರ ಜೀವನದೊಳಗೆ ನಿಜ ಆಯಿತು. ಇನ್ನು ಹೋಳಿ ಹುಣ್ಣಿಮೆ ಟೈಮ್ನಾಗ ಮಾಡಿರ್ತಾರೆ, ಇನ್ನೇನು ಮುಂದೆ ಹೋಳಿ ಹುಣ್ಣಿಮೆ ಏನು ಭಾಳ ದಿನ ಇಲ್ಲ. ಹೆಂಗೆ ನೋಡಿರಿ ಫ್ರೆಂಡ್ಸ್, ಒಂದೊಂದು ಟೈಮ್ದೊಳಗೆ ಏನೋ ಒಂದು ಕಾಮಿಡಿ ಥರ ಮಾಡೋಕೆ ಹೋಗಿ ಅದೇ ಒಂದು ಲೈಫ್ನೊಳಗೆ ನಿಜ ಆಗ್ತೈತಿ ಅಂದಾಗ ಭಾಳ ಬೇಜಾರಂತ ಅನಿಸ್ತೈತಿ. ಸೊ ನಮ್ಮ ಉತ್ತರ ಕರ್ನಾಟಕದ ಒಂದು ಒಬ್ಬ ಒಳ್ಳೆ ಕಲಾವಿದರನ್ನು ಕಳ್ಕೊಂಡಿದ್ದೀವಿ ಅಂತ ಹೇಳ್ತೀನಿ. ಹತ್ತಿರದಿಂದ ನೋಡಿಲ್ಲ, ಅದ್ರ ಜೊತೆಗೆ ಮಾತಾಡಿಲ್ಲ, ಆದರೂ ಏನೋ ಒಂಥರ ಬೇಜಾರು ಅನ್ನೋದು ಅನ್ಸಕತ್ತೈತಿ ನೋಡಿರಿ. ದೂರ ದೂರ ಇಲ್ಲ, ನಮ್ಮ ತಂಗಿ ಊರಿನವ್ರೇ ಆಗಿದ್ರು ಒಂದು, ಅವರು ಒಂದು ಒಳ್ಳೆ ಕಲಾವಿದರು, ಒಂದು ಕಾಮಿಡಿಯನ್ನು ಮಾಡ್ತಾ ಮಾಡ್ತಾ ಎಲ್ಲರಿಗೆ ಮನರಂಜನೆಯನ್ನು ಕೊಡ್ತಿದ್ದರು. ನಮ್ಮ ತಂದೆ ವಯಸ್ಸನ್ನೇ ಹೆಚ್ಚು ಕಮ್ಮಿ. ಸೊ ಅವರು ನಿಧಾನ ಆಗಿದ್ದಾರೆ ನೋಡಿರಿ. ನನಗೂ ಸ್ವಲ್ಪ ಬೇಜಾರಂತ ಅನ್ಸಕತ್ತೈತಿ. ಏನೋ ಒಬ್ರದ್ದು ನೋಡಿದ್ವಪ್ಪ ಅಂದ್ರೆ ಅದನ್ನು ನಾವು ಕೂಡ ಒಂದು ಸ್ವಲ್ಪ ಹಿಂಗೆ ಯಾಕೆ ಹಂಗೆ ಯಾಕೆ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಕೊಂಡಿರ್ತೀವಲ್ಲ, ಹಾಗಾಗಿ ಏನೋ ಒಂದು ಹೇಳಿ ನಿಮ್ಗೆಲ್ಲರಿಗೂ ವಿಷಯ ಮುಟ್ಟಿಸ್ಬೇಕಂತ ಹೇಳ್ಕೇಸಿ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತೀನಿ. ಅವರು ಮೂಲತಃ ನಾಗೂರ್ದವರು, ಅವ್ರ ಊರು ಬಾಗೇವಾಡಿ, ಮುದ್ದೇಬಿಹಾಳ, ಬಿಜಾಪುರಕ್ಕೆ ಭಾಳನೇ ಹತ್ತಿರ, ದೂರ ಏನಿಲ್ಲ. ನಾ ಬ ಬಸವನ ಬಾಗೇವಾಡಿಲಿಂದ ಮುಂದೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಆ ಊರೈತಿ ನಾಗೂರು ಅಂತ ಹೇಳಿ. ಅನುಕೂಲ ಆದವರು ಹೋಗಿ ಅವ್ರ ಅಂತಿಮ ದರ್ಶನವನ್ನು ಪಡ್ಕೊಂಡು ಬರ್ರಿ. ಅವರು ಹಿರೇಮಠದವ್ರು ನೋಡಿರಿ ಫ್ರೆಂಡ್ಸ.
ಇಷ್ಟೇ ಹೇಳ್ತೀನಿ ನೋಡಿರಿ. ನನಗೆ ಅವರನ್ನು ಭೇಟಿಯಾಗುವಂಥ ಒಂದು ಆಸೆ ಇತ್ತು, ಅದು ಈಡೇರಲಿಲ್ಲ. ಹಾಗಾಗಿ ಅವ್ರ ಬಗ್ಗೆ ಏನಾದರೂ ಒಂಚೂರು ವಿಡಿಯೋ ಮಾಡಿದ್ರೆ ಆಯಿತು ಅಂತೇಳಿ ಅಂದ್ಕೊಂಡು ವಿಷಯನ ನಿಮ್ಗೆ ತಲುಪಿಸ್ಬೇಕಾಗಿತ್ತು ಅಂತೇಳಿ ವಿಡಿಯೋ ಮಾಡಿದೆ ನೋಡಿರಿ. ದೇವರು ಅವ್ರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ. ಅವರು ಅಸಹಜ ಕಲಾವಿದರು ನೋಡಿರಿ ಫ್ರೆಂಡ್ಸ. ಒಂದು ಕಾಮಿಡಿ ಮಾಡೋದ್ರೊಳಗೆ ಅವರೇನು ಒಂದು ನ್ಯಾಚುರಲಾಗಿಯೇ ಅವ್ರ ಮಾತುಗಳಿಂದ ಅವ್ರು ಒಂಥರ ಏನಂತಾರೆ ಜವಾರಿ ಮಂದಿ ಅಂತ ಹೇಳ್ಬೋದು. ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂತಂದ್ರೆ ಕೇಳೋಕ್ಕೆ ಹೋಗಬೇಡ್ರಿ, ಮಾತಿನೊಳಗೆ ಅಷ್ಟೊಂದು ಖುಷಿ, ಎಷ್ಟು ಚೈತನ್ಯ ಭರಿತವಾದಂಥ ಅವರು ಒಂದು ವೀಡಿಯೋ ಮಾತು ಅದೆಲ್ಲನೂ ಕೂಡ ಇವತ್ತು ಅವ್ರು ಹೋದ್ರೂ ಅವ್ರು ಮಾಡಿರುವಂಥ ವೀಡಿಯೋ, ಅವ್ರದ್ದೇ ಆದಂಥ ಚಾನಲ್ಲು ಗೋಡಂಬಿ ಕಾಕಾ ಅಂತಲೇ ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಐತಿ. ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರ್ತಿದ್ದೆ ಯಾವಾಗ, ಯಾಕಂದ್ರೆ ನಮ್ಮ ತಂಗಿ ಊರನವರು, ನಮ್ಮ ಕಡೆಯಲ್ದವರು, ನಮ್ಮ ಉತ್ತರ ಕರ್ನಾಟಕದವ್ರು ಅಂದ್ರೆ ಅದೊಂದು ಬೇರೆಯೇ ನಮ್ಗೆ ಒಂದು ಭಾವನೆ ಇರ್ತೈತಿ ನೋಡಿರಿ. ಇದ್ದಾಗ ನಮ್ಗೆ ಅದು ಏನೋ ಒಂಥರ ಭೇಟಿ ಆಗ್ಬೇಕು ಹಾಕ್ಬೇಕು ಬಿಡು, ಹೋದ್ರಾಯ್ತು ಬಿಡು ಅಂತ ಅಂದ್ಕೊಂಡಿದ್ವಿ. ಇವಾಗ ಹೋದಾದ್ಮ್ಯಾಗ ಅವರು ಇಲ್ಲ ಅಂತಂದ್ಮ್ಯಾಗ ಇಲ್ಲ, ಏನೋ ಒಂದು ಟೈಮ್ ತೊಗೊಂಡು ಹೋಗ್ಬೇಕಾಗಿತ್ತು, ಆ ಒಂದು ನಾನು ಅಂದ್ಕೊಂಡಿದ್ದು ವೀಡಿಯೋ ಮಾಡ್ಕೊಂಬರ್ಬೇಕಾಗಿತ್ತು ಅಂತ ಇವತ್ತು ಯಾಕೋ ಹಳಹಳ ಅನ್ಸಕತ್ತೈತಿ. ಅದು ಕಳ್ಕೊಂಡ ಮ್ಯಾಗ ಅದು ಈ ಥರ ಅಂತ ಅನಿಸ್ತೈತೆ ನೋಡಿರಿ. ಇದ್ದಾಗ ಬೆಲೆ ಗೊತ್ತಾಗಲ್ಲ ಅಂತಾರೆ. ಸೊ ಏನೋ ಗೊತ್ತಿಲ್ಲ, ನನಗೂ ಬೇಜಾರಾಗಿದ್ದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕೊನೆವರೆಗೂ ಏನೋ ಒಂದು ಜೀವನ ಅಂತಂದ್ರೆ ಹಿಂಗೆ ನೋಡಿರಿ ಫ್ರೆಂಡ್ಸ, ಯಾವಾಗ ಹೆಂಗೆ ಬರ್ತೈತಿ ಹೇಳಕ್ಕೆ ಬರೋಂಗಿಲ್ಲ. ವಯಸ್ಸಿನ ಅವ್ರು ಪುಣ್ಯವಂತರು, ಪೂರ್ಣ ಆಯುಷನ್ನು ಅವರು ನಗ್ನಗ್ತಾ ಖುಷಿ ಖುಷಿಯಾಗಿಯೇ ಹೋದರು. ಸೊ ಈಗಿನ ಒಂದು ಸಾವು ನೋವುಗಳು ಭಾಳ ಕೆಟ್ಟರಿ, ಭಾಳ ಕಠಿಣ ಅದನ್ನು ಅರಗಿಸ್ಕೊಳೋದಕ್ಕೆ. ದೇವರು ಕೊಟ್ಟಿರುವಂಥ ಆಯುಷ್ಯು ಆರೋಗ್ಯವನ್ನು ನಾವು ಕಾಪಾಡಿಕೊಂಡು ಖುಷಿ ಖುಷಿಯಾಗಿ ಇರೋಣ. ಸುತ್ತಮುತ್ತಲ್ದವ್ರಿಗೂ ಅನ್ಯಾಯ ಮಾಡೋದು ಬೇಡ, ನೋವು ಕೊಡೋದು ಬೇಡ. ನೋವು ಕೊಡೋದು ಭಾಳ ಸರಳ ರೀ, ಆದ್ರೆ ಅವ್ರ ಥರ ಒಬ್ಬರಿಗೆ ಖುಷಿ ಕೊಡೋದು ಭಾಳ ಎಲ್ಲರಿಗೆ ಅದು ಕಲೆ ಅನ್ನೋದು ಎಲ್ಲರಿಗೆ ಒಲಿಯಂಗಿಲ್ಲ. ಆ ಒಂದು ಕಲೆ, ಆ ಒಂದು ಸರಸ್ವತಿ, ಕಲೆಯ ಸರಸ್ವತಿ ಅವ್ರಿಗೆ ಸಹಜವಾಗಿ ಒಲ್ದಿದ್ರು. ಸೊ ಇಷ್ಟೇ ಹೇಳ್ತೀನಿ ನೋಡಿರಿ, ಜಾಸ್ತಿ ಹೇಳೋಕೆ ಗೊತ್ತಾಗಲ್ಲಾಗೈತೆ ನನಗೂ ಕೂಡ. ಅವರ ಒಂದು ವೀಡಿಯೋಗಳನ್ನ ಬೇಕಾದ್ರೆ ನೀವು ಕೂಡ ಹೋಗಿ ನೋಡಿರಿ, ನೀವು ಕೂಡ ಮನೋರಂಜನೆಯನ್ನು ಪಡ್ಕೋರಿ. ಕೊನೆಯ ಅವರ ಒಂದು ವಿಧಿವಿಧಾನ ಕಾರ್ಯದೊಳಗೆ ನೀವು ಕೂಡ ಸಾಧ್ಯವಾದಷ್ಟು ಹೋಗಿ ಭಾಗವಹಿಸ್ರಿ. ಯಾರಾದರೂ ಹೋಗಿ ಬಂದವರಾಗಿದ್ರೆ ನನಗೂ ಕೂಡ ಕಮೆಂಟ್ ಮಾಡಿ ಹಾಕ್ರಿ. ಧನ್ಯವಾದಗಳು.